ಆ, ಎಲ್ಲರಿಗೂ ನಮಸ್ಕಾರ ಮತ್ತು ನಮ್ಮ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಈಗೊಂದು ಭಾಳ ಮುಖ್ಯವಾದಂತಹ ಮಾಹಿತಿ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಇಷ್ಟು ದಿನ ಒಂದು ಒಳ ಮೀಸಲಾತಿ ಅದು ಅನುಷ್ಠಾನ ಆಗಿಲ್ಲದಿರೋದ ಕಾರಣ ಹಲವಾರು ಇಲಾಖೆಗಳು ಯಾವುದೇ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರಲಿಲ್ಲ. ಈಗ ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಹಲವಾರು ಇಲಾಖೆಗಳು ನೇಮಕಾತಿ ಅಧಿಸೂಚನೆ ಹೊರಡಿಸೋದಕ್ಕೆ ಆ, ತಯಾರಿನ ನಡೆಸ್ಕೊಂಡಿದ್ದಾವೆ ಸ್ನೇಹಿತರೆ. ಸೊ ಯಾವ ಯಾವ ಇಲಾಖೆಗಳು ಈಗ ತಯಾರಿನ ನಡೆಸ್ಕೊಂಡಿರ್ತಕ್ಕಂಥದ್ದು, ಆರ್ಥಿಕ ಇಲಾಖೆಗೆ ಅನುಮೋದನೆಗೆ ಯಾವ ಯಾವ ಇಲಾಖೆಗಳು ಈಗ ನೇಮಕಾತಿ ಅನುಮೋದನೆಯನ್ನು ಪಡ್ಕೊಳ್ಳೋದಕ್ಕೆ ಆ, ಅರ್ಜಿಯನ್ನು ಸಲ್ಲಿಸಿದ್ದಾವೆ, ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ಅನ್ನೋಂಥದ್ದು ಒಂದಷ್ಟು ಮಾಹಿತಿನ ತುಂಬ ಇಲಾಖೆಗಳು ಈಗ ನೋಟಿಫಿಕೇಷನ್ ಮಾಡೋದಕ್ಕೆ ಕಾಯ್ಕೊಂಡಿದ್ದಾವೆ ಸ್ನೇಹಿತರೆ. ಈ ಬಗ್ಗೆ ಒಂದಷ್ಟು ಮಾಹಿತಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ, ಯಾವ ಯಾವ ಇಲಾಖೆಯಲ್ಲಿ ಮುಂದೆ ನಿಮಗೆ ನೋಟಿಫಿಕೇಷನ್ ಮಾಡ್ಬೋದು ಅಂತ. ಕೆ ಪಿ ಎಸ್ ಸಿ ಮತ್ತು ಕೆ ಎ ಇಂದ ಸಾವಿರಾರು ಹುದ್ದೆಗಳಿಗೆ ಪರೀಕ್ಷೆಯನ್ನು ನಡೆಸೋದಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮೊದಲಿಗೆ ನೋಡಿ, ಅಗ್ನಿಶಾಮಕ ಇಲಾಖೆಯಲ್ಲಿ ಅರವತ್ತಾರು ಫೈರ್ ಸ್ಟೇಷನ್ ಆಫೀಸರ್ಸ್ ಸೇರಿದಂತೆ ಒಟ್ಟಾರೆ ಸಾವಿರದ ನಾನ್ನೂರ ಎಂಬತ್ತೆಂಟು ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಬರುತ್ತೆ ಸದ್ಯದಲ್ಲೇ ಸ್ನೇಹಿತರೆ. ಹಾಗೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಎ ಡಬಲ್ ಇ ಮತ್ತು ಎ ಇ ಜೆ ಇ ಸೇರಿದಂತೆ S D A, S D A A ಮತ್ತು F D A, F D A A, stenographer, driver, cook ಮತ್ತು ಪಿಯೋನ್ ಮತ್ತು ವಾಚ್ಮನ್ ಸೇರಿದಂತೆ ಸಾವಿರಾರು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಇದ್ರ ಜೊತೆಗೆ ನೋಡಿ, ಇನ್ನೂರ ಅರವತ್ತೈದು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಒಂಬೈನೂರ ನಲವತ್ತೆರಡು ಕಾನ್ಸ್ಟೇಬಲ್ ಹುದ್ದೆಗಳಿಗೂ ಕೂಡ ನೇಮಕಾತಿ ಅಧಿಸೂಚನೆ ತಕ್ಷಣದಲ್ಲೇ ಹೊರಬೀಳಲಿದೆ. ಹಾಗೂ ನಿಮಗೆ ನಾನು ಮೊನ್ನೆ ವಿಡಿಯೋ ಮಾಡಿ ಹೇಳ್ದಂಗೆ ಎರಡು ಸಾವಿರಕ್ಕೂ ಅಧಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಸದ್ಯದಲ್ಲೇ ಬರಲಿದೆ ಸ್ನೇಹಿತರೆ. ಹಾಗೆ ಹೈದರಾಬಾದ್ ಕರ್ನಾಟಕ ಭಾಗದ ಐದು ಸಾವಿರದ ಇನ್ನೂರ ಅರವತ್ತೇಳು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಹಾಗೂ ಎನ್ ಎಂಟುನೂರ ಇಪ್ಪತ್ತು ವಸತಿ ಶಾಲೆ ಮತ್ತು ಐವತ್ತು ಕಂಪ್ಯೂಟರ್ ಶಿಕ್ಷಕರ ನೇಮಕಾತಿ, ಇದಕ್ಕೂ ಕೂಡ ಅಧಿಸೂಚನೆ ಸದ್ಯದಲ್ಲೇ ಹೊರಬೀಳಲಿದೆ. ಈ ವಸತಿ ಶಾಲೆಗಳಲ್ಲಿ ಶಿಕ್ಷಕರು, ಪ್ರಾಂಶುಪಾಲರು ಮತ್ತು F D A cum computer operator ಸೇರಿದಂತೆ ಹಲವಾರು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಈಗ ನೋಟಿಫಿಕೇಷನ್ ಮಾಡ್ತಾರೆ. ಇದರ ಜೊತೆಗೆ ಆರ್ ಟಿ ಒ ಇಲಾಖೆಯಲ್ಲಿ ನೋಡಿ, R T O inspector, S D A, F D A, A E J E ಮತ್ತು ಎ ಡಬಲ್ ಇ ಹುದ್ದೆಗಳ ನೇಮಕಾತಿಯು ಕೂಡ ನೋಟಿಫಿಕೇಷನ್ ರೆಡಿಯಾಗಿದೆ. ಇದು ಕೂಡ ಆದಷ್ಟು ಬೇಗ ನಿಮಗೆ ನೋಟಿಫಿಕೇಷನನ್ನು ಮಾಡ್ತಾರೆ ಸ್ನೇಹಿತರೆ. ಅದರ ಜೊತೆಗೆ ನೋಡಿ, ಆರುನೂರೈವತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಮತ್ತು ಸಾವಿರದ ಇನ್ನೂರು ಸ್ಟಾಫ್ ನರ್ಸ್ ಸೇರಿದಂತೆ ಸಾವಿರದ ಎಂಟುನೂರ ಐವತ್ತು ಹುದ್ದೆಗಳ ನೇಮಕಾತಿಗೆ ಈಗ ಕ್ಷಣಗಣನೆ, ಅದಕ್ಕೂ ಕೂಡ ಶುರುವಾಗಿದೆ. ಇದರ ಜೊತೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತ್ಮೂರು ಹುದ್ದೆಗಳ ನೇಮಕಾತಿಗೆ ಒಂದು ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಸ್ನೇಹಿತರೆ, ಇದೆಲ್ಲ ಅಧಿಕೃತವಾಗಿ ನಾನು ಇಲಾಖೆಯ ವೆಬ್ಸೈಟ್ಗಳಲ್ಲಿ ಚೆಕ್ ಮಾಡಿರ್ತಕ್ಕಂಥದ್ದು. ಈ ಇಲಾಖೆಯ ವೆಬ್ಸೈಟ್ಗಳನ್ನು ಬೇಕಿದ್ರೆ ನೀವು ಡೈರೆಕ್ಟಾಗಿ ಈಗ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಂತಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಆ ಡಿಪಾರ್ಟ್ಮೆಂಟು ಓಪನ್ ಆಗುತ್ತೆ, ವೆಬ್ಸೈಟ್ ಓಪನ್ ಆಗುತ್ತೆ. ನೀವು ಅಲ್ಲಿ ಹೋಗಿ ನೋಟಿಫಿಕೇಷನ್ ಅನ್ನೋ ಸೆಕ್ಷನಲ್ಲಿ ಚೆಕ್ ಚೆಕ್ ಮಾಡ್ತು ಅಂತಂದರೆ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅಥವಾ ರಿಕ್ರೂಟ್ಮೆಂಟ್ ಅನ್ನೋ ಪ್ಲೇಸ್ ಇದ್ದೇ ಇರುತ್ತೆ. ಸೊ ಅಲ್ಲೋಗಿ ನೀವು ಚೆಕ್ ಮಾಡ್ತು ಅಂತಂದರೆ ಈ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಇದ್ರ ಜೊತೆಗೆ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ನೋಟಿಫಿಕೇಷನನ್ನು ಮಾಡೋದಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ bill collector, clerk cum data entry operator, water operator ಮತ್ತು ಕ್ಲೀನರ್ ಈ ಹುದ್ದೆಗಳಿಗೆ ನೋಟಿಫಿಕೇಷನ್ ಸದ್ಯದಲ್ಲೇ ಬರಲಿದೆ. ಅದ್ರ ಜೊತೆಗೆ ಬಿ ಸಿ ಎಮ್ ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅದು ಬ್ಯಾಕ್ವರ್ಡ್ ಕಮ್ಯುನಿಟಿ ಡಿಪಾರ್ಟ್ಮೆಂಟಲ್ಲಿ ಕೂಡ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ ನೂರೈವತ್ತು ಹಾಸ್ಟೆಲ್ ವಾರ್ಡನ್ ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಇಲಾಖೆಗೆ ಅವರು ಅನುಮೋದನೆಗೆ ಸಲ್ಲಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಗೆಜೆಟೆಡ್ ಪ್ರೊಬೇಷನರ್ಸ್ ಅಂದರೆ ಕೆ ಎಸ್ ಹುದ್ದೆಗಳ ನೇಮಕಾತಿಯು ಕೂಡ ಅನುಮೋದನೆಯನ್ನು ಪಡ್ಕೋತಾ ಇದ್ದಾರೆ. ಸೊ ಇಷ್ಟು ಹುದ್ದೆಗಳಿಗೀಗ ಇಷ್ಟು ಇಲಾಖೆಗಳು ಸಾವಿರಾರು ಹುದ್ದೆಗಳಿಗೆ ನೋಟಿಫಿಕೇಷನ್ ಸದ್ಯದಲ್ಲೇ ಹೊರಬೀಳಲಿದೆ. ಯಾರ್ಯಾರು ಉದ್ಯೋಗ ತಯಾರಿನ ನಡೆಸ್ತಾ ಇದ್ದೀರಾ ಅವರು ಹಾಗೆ ಕಂಟಿನ್ಯೂ ಮಾಡಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, ನಿರಾಶೆನೂ ಕೂಡ ಆಗಿರಬೇಡಿ. ಈಗ ಇಷ್ಟು ಇಲಾಖೆಗಳು ಒಟ್ಟಿಗೆ ಈ ತಿಂಗಳಲ್ಲಿ, ಈ ತಿಂಗಳು ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ ನೋಟಿಫಿಕೇಷನ್ ಆಗೇ ಆಗುತ್ತೆ. ಈ ದಸರಾ ಈ ಸೀಸನ್ ಮುಗಿದ ಮೇಲೆ ಸ್ನೇಹಿತರೆ ನಿಮಗೆ ನೋಟಿಫಿಕೇಷನ್ ಆಗೇ ಆಗುತ್ತೆ. ಯಾರು ಕೂಡ ನಿರಾಶೆ ಆಗದೇ ಕಾಯ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಇದೊಂದು ಗುಡ್ ನ್ಯೂಸ್ ಅಂತಲೇ ನಾನು ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.